ನಮಸ್ಕಾರ ಸ್ನೇಹಿತರೆ, Bhakthi Vaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಮ್ಮ ಮೊದಲ ದೇವರು ಅಂದರೆ ಮೊದಲು ಪೂಜೆ ಮಾಡುವಂತಹ ವಿಘ್ನ ವಿನಾಶಕ ಗಣಪತಿಯ ದೇವರ ಬಗ್ಗೆ ಒಂದಷ್ಟು ಮಾಹಿತಿ ತಿಳ್ಕೊಳ್ಳೋಣ. ಗಣಪತಿ ದೇವರ ಆರಾಧನೆಯಲ್ಲಿ ಯಾವ ವಸ್ತುಗಳನ್ನು ನೀವು ಬಳಸಿದ್ರೆ ಪೂಜೆಗೆ ಪ್ರತಿಫಲ ಸಿಗುತ್ತೆ, ಹಾಗೆ ಅಷ್ಟೈಶ್ವರ್ಯ, ಶಾಂತಿ, ನೆಮ್ಮದಿ ಸಿಗುತ್ತೆ ಅನ್ನೋದನ್ನು ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ಬರುತ್ತೆ, ಆಗ ವಿಡಿಯೋನ ಮೊದಲು ನೀವೇ ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಗಂ ಗಣಪತಿಯೇ ನಮಃ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ಎಲ್ಲ ದೇವರುಗಳಲ್ಲಿ ಗಣೇಶನನ್ನು ಪೂಜಿಸುವ ಮೊದಲ ದೇವರು ಎಂದು ಪರಿಗಣಿಸಲಾಗಿದೆ. ಹೌದು ಸ್ನೇಹಿತರೆ, ನಾವು ವಿಘ್ನ ವಿನಾಶಕನಾಗಿ ನಮ್ಮ ಎಲ್ಲ ಕಾರ್ಯದಲ್ಲೂ ಜಯ ಸಿಗಲಿ ಅಂತ ನಾವು ಗಣೇಶನನ್ನು ಪೂಜೆ ಮಾಡ್ತೀವಿ. ಹಾಗೆ ಗಣೇಶನನ್ನು ಪೂಜಿಸುವಾಗ ಕೆಲವೊಂದಷ್ಟು ನಿಯಮಗಳನ್ನು, ವಿಧಿವಿಧಾನಗಳನ್ನು ಅನುಸರಿಸುವುದು ಬಹಳ ಮುಖ್ಯ ಅಂತಲೇ ಹೇಳ್ತಿದ್ದಾರೆ. ಹಾಗೆ ಗಣೇಶನ ಕೃಪೆಯನ್ನು ಪಡೆಯುವುದಕ್ಕಾಗಿ ಜಾತಕದಲ್ಲಿ ಬುಧ ಗ್ರಹವು ದುರ್ಬಲವಾಗಿದ್ದರೆ ಬುಧವಾರದಂದು ಈ ಕೆಲಸಗಳನ್ನು ನೀವು ಮಾಡಬೇಕಾಗತ್ತೆ. ಅಂದರೆ ನೀವು ಗಣೇಶನ ಕೃಪೆ ಏನಾದರೂ ಪಡಿಬೇಕು ಅಂತ ಇದ್ದರೆ ನೀವು ಬುಧವಾರದಂದು ಇಷ್ಟೊಂದು ಕೆಲಸನ ಮಾಡಬೇಕಾಗತ್ತೆ. ಬುಧವಾರದಂದು ಕೆಲವು ವಿಶೇಷ ಪೂಜಾ ಸಾಮಗ್ರಿಗಳೊಂದಿಗೆ ಗಣಪತಿಯನ್ನು ಪೂಜಿಸುವುದರಿಂದ ಪೂಜೆಯು ಪೂರ್ಣ ಫಲವನ್ನು ನೀಡುತ್ತದೆ. ನೋಡಿದ್ರ ಸ್ನೇಹಿತರೆ, ಬುಧವಾರ ನೀವು ಕೆಲವೊಂದಷ್ಟು ಪೂಜಾ ಸಾಮಗ್ರಿಗಳು, ಆ ಸಾಮಗ್ರಿಗಳನ್ನು ನಿಮಗೆ ಹೇಳ್ತೀನಿ. ಅದರಿಂದ ನೀವು ಗಣಪತಿಯನ್ನು ಪೂಜಿಸೋದ್ರಿಂದ ಪೂಜೆಯು ಪೂರ್ಣ ಫಲವನ್ನು ನೀಡುತ್ತದೆ ಮತ್ತು ಮನೆಗೆ ಐಶ್ವರ್ಯವನ್ನು ನೀಡುತ್ತದೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಗಣೇಶನ ಆರಾಧನೆಯಲ್ಲಿ ಯಾವ ವಸ್ತುಗಳನ್ನು ನೀವು ಬಳಸಬೇಕಪ್ಪ ಅಂತ ಇದ್ರೆ, ಮೊದಲನೇದಾಗಿ ಬಾಳೆಹಣ್ಣು. ಗಣಪತಿಯ ಆರಾಧನೆಯಲ್ಲಿ ಭಗವಾನ್ ಗಣೇಶನಿಗೆ ಒಂದು ಜೊತೆ ಬಾಳೆಹಣ್ಣುಗಳನ್ನು ಅರ್ಪಿಸಬೇಕು. ಹೌದು ಸ್ನೇಹಿತರೆ, ನೀವು ಬಾಳೆಹಣ್ಣನ್ನು ಇಟ್ಟು ಗಣೇಶನಿಗೆ ಪೂಜೆ ಮಾಡಿದ್ದೇ ಆಗಿದ್ದಲ್ಲಿ ನೀವು ಅಂದ್ಕೊಂಡಿದ್ದೆಲ್ಲ ನೆರವೇರುತ್ತೆ. ಹಾಗೆ ಇದರಿಂದ ಗಣಪತಿಯು ಬಹುಬೇಗ ಸಂತೋಷ ಪಡ್ತಾರೆ ಅಂತಲೇ ಹೇಳ್ಬೋದು. ಗಣೇಶನಿಗೆ ಎಲ್ಲ ಹಣ್ಣುಗಳಲ್ಲಿ ಬಾಳೆಹಣ್ಣು ಅತ್ಯಂತ ಪ್ರಿಯವಾದದ್ದು. ಅದಕ್ಕಾಗಿಯೇ ಗಣೇಶನ ಪೂಜೆಯಲ್ಲಿ ಒಂದು ಜೊತೆ ಬಾಳೆಹಣ್ಣುಗಳನ್ನು ಅರ್ಪಿಸಬೇಕು ಅಂತಲೇ ಹೇಳ್ತಿದ್ದಾರೆ. ಇದರಿಂದ ನಿಮಗೆ ಗಣಪತಿಯ ಅನುಗ್ರಹ ಕೂಡ ಸಿಗುತ್ತೆ. ನೀವೇನಾದರೂ ಗಣಪತಿ ಪೂಜೆ ಮಾಡ್ತಾ ಇದ್ದೀರಾ ಅಂದರೆ ಒಂದು ಜೊತೆ ಬಾಳೆಹಣ್ಣು ಇಟ್ಟು ಪೂಜೆಯನ್ನು ಮಾಡಿದ್ದೆ ಆಗಿದ್ದಲ್ಲಿ ಗಣಪತಿಯ ಅನುಗ್ರಹ ನಿಮ್ಮ ಮೇಲೆ ಇರುತ್ತೆ ಅಂತಲೇ ಹೇಳ್ಬೋದು. ಅದಾದ ನಂತರ ಅರಿಶಿಣ. ಹೌದು ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ಅರಿಶಿಣವಿಲ್ಲದೆ ಯಾವುದೇ ಕೆಲಸವನ್ನು ಮಂಗಳಕರವೆಂದು ಪರಿಗಣಿಸಲಾಗುವುದಿಲ್ಲ. ಅದಕ್ಕಾಗಿಯೇ ಬುಧವಾರ ಗಣಪತಿಗೆ ಅರಿಶಿಣವನ್ನು ಅರ್ಪಿಸಬೇಕು. ಈ ದಿನ ಗಣಪತಿ ಮೇಲೆ ಅರಿಶಿಣದ ಉಂಡೆಯನ್ನು ಅರ್ಪಿಸುವುದು ಅತ್ಯಂತ ಮಂಗಳಕರ ಅನ್ನೋದನ್ನ ಕೂಡ ಹೇಳ್ತಾ ಇದ್ದಾರೆ. ಈ ರೀತಿ ಮಾಡೋದ್ರಿಂದ ಗಣೇಶನು ಭಕ್ತರ ಎಲ್ಲ ಅಡೆತಡೆಗಳನ್ನು ನಿವಾರಿಸಿ ಎಲ್ಲ ತೊಂದರೆಗಳನ್ನು ತೊಡೆದು ಹಾಕುತ್ತಾನೆ ಮತ್ತು ಮನೆಯಲ್ಲಿ ಸಮೃದ್ಧಿ ಬರುವಂತೆ ಮಾಡುತ್ತಾನೆ ಎನ್ನುವ ನಂಬಿಕೆ ಇದೆ ಅಂತಲೇ ಹೇಳ್ಬೋದು.
ಇದಾದ ನಂತರ ಪೂಜೆಯಲ್ಲಿ ತೆಂಗಿನಕಾಯಿಯನ್ನು ನೀವು ಬಳಸಬೇಕಾಗತ್ತೆ. ಅಂದರೆ ಪ್ರತಿ ಪೂಜೆಯಲ್ಲಿ ತೆಂಗಿನಕಾಯಿಯನ್ನು ಖಂಡಿತವಾಗಿ ಬಳಸಲಾಗುತ್ತದೆ. ಪುರಾಣಗಳಲ್ಲಿ ತೆಂಗಿನಕಾಯಿಯನ್ನು lakshmi ದೇವಿಯ ಸಹೋದರ ಎಂದು ವಿವರಿಸಲಾಗಿದೆ. ಬುಧವಾರದಂದು ಶ್ರೀ ಗಣೇಶನಿಗೆ ಸಂಪೂರ್ಣ ತೆಂಗಿನಕಾಯಿಯನ್ನು ಅರ್ಪಿಸುವುದು ಮಂಗಳಕರ ಎಂದು ಪರಿಗಣಿಸಲಾಗಿದೆ. ಹೀಗೆ ಮಾಡೋದ್ರಿಂದ ಮನೆಯಲ್ಲಿ ಹಣವು ಮಳೆಯಂತೆ ಸುರಿಯುತ್ತದೆ. ಹೌದು ಸ್ನೇಹಿತರೆ, ಪ್ರತಿಯೊಂದು ಪೂಜೆಯಲ್ಲೂ ಗಣೇಶನ ಪೂಜೆ ಆಗಿರ್ಬೋದು, lakshmi ಪೂಜೆ ಆಗಿರ್ಬೋದು, ನೀವು ಪ್ರತಿಯೊಂದು ಪೂಜೆಯಲ್ಲಿ ತೆಂಗಿನಕಾಯಿಯನ್ನು ಬಳಸಿದ್ದೇ ಆಗಿದ್ದಲ್ಲಿ ನಿಮ್ಮ ಮನೆಯಲ್ಲಿ ಸಮೃದ್ಧಿ ನೆಲೆಸುತ್ತೆ ಅಂತಲೇ ಹೇಳ್ಬೋದು. ಅದಾದ ನಂತರ ಗಣೇಶನಿಗೆ ತುಂಬ ಪ್ರಿಯವಾಗಿದ್ದು ಅಂದರೆ ಮೋದಕ ಮತ್ತು ಲಡ್ಡು. ಗಣಪತಿಗೆ ಮೋದಕ ಮತ್ತು ಲಡ್ಡು ಎಂದರೆ ತುಂಬ ಇಷ್ಟ. ಅದರಿಂದ ಈ ಎರಡು ವಸ್ತುಗಳನ್ನು ಗಣೇಶನ ಪೂಜೆಯಲ್ಲಿ ಅರ್ಪಿಸಬೇಕು. ಹಾಗೆ ಗಣೇಶನಿಗೆ ಲಡ್ಡು ಅಥವಾ ಮೋದಕವನ್ನು ಅರ್ಪಿಸೋದ್ರಿಂದ ಭಕ್ತನ ಪ್ರತಿಯೊಂದು ಆಸೆಯು ಈಡೇರುತ್ತದೆ ಎಂದು ನಂಬಲಾಗಿದೆ. ಹೌದು ಸ್ನೇಹಿತರೆ, ನೀವು ಗೌರಿ ganesha ಹಬ್ಬಕ್ಕೆ ಮಾತ್ರವಲ್ಲದೆ ನೀವೇನಾದರೂ ಗಣೇಶನಿಗೆ ಪೂಜೆ ಮಾಡ್ತಾ ಇದ್ದೀನಿ ಅಂತ ಇದ್ದರೆ ಲಡ್ಡು ಅಥವಾ ನೀವು ಮೋದಕವನ್ನು ಅರ್ಪಿಸೋದ್ರಿಂದ ನಿಮ್ಮ ಆಸೆ ಕೂಡ ಈಡೇರುತ್ತೆ ಅನ್ನೋತ ಒಂದು ನಂಬಿಕೆ ಅಂತಲೇ ಹೇಳ್ಬೋದು. ಇದಾದ ನಂತರ ವೀಳ್ಯದೆಲೆ. ವೀಳ್ಯದೆಲೆ ಅಂದರೆ ಹಿಂದೂ ಧರ್ಮದಲ್ಲಿ ವೀಳ್ಯದೆಲೆಯನ್ನು ಗಣೇಶನ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಗಣೇಶನ ಪೂಜಾ ಸಾಮಗ್ರಿಗಳಲ್ಲಿ ವೀಳ್ಯದೆಲೆಯನ್ನು ಸೇರಿಸಲು ಮರಿಬಾರ್ದು ಅಂತಲೇ ಹೇಳ್ತಿದ್ದಾರೆ. ಬಪ್ಪನಿಗೆ ವೀಳ್ಯದೆಲೆಯನ್ನು ಅರ್ಪಿಸೋದ್ರಿಂದ ಮನೆಯಲ್ಲಿ ಗಣೇಶನ ಆಶೀರ್ವಾದ ಮತ್ತು ಸಮೃದ್ಧಿ ಉಂಟಾಗುತ್ತದೆ ಎಂದು ಹೇಳಲಾಗುತ್ತದೆ. ಹೌದು ಸ್ನೇಹಿತರೆ, ಗಣೇಶನಿಗೆ ವೀಳ್ಯದೆಲೆ ಕೂಡ, ವೀಳ್ಯದೆಲೆಯಲ್ಲಿ ಗಣೇಶನ್ ಕೂಡ ಮಾಡ್ತಾರೆ. ಹಾಗೆ ನೀವು ವೀಳ್ಯದೆಲೆಯನ್ನು ಗಣೇಶನ ಸಂಕೇತ ಅಂತಲೇ ನೀವು ಪರಿಗಣಿಸ್ಬೋದು. ಹಾಗೆ ವೀಳ್ಯದೆಲೆಯನ್ನು ನೀವು ಅರ್ಪಿಸೋದ್ರಿಂದ ಮನೆಯಲ್ಲಿ ಗಣೇಶನ ಆಶೀರ್ವಾದ ಸಮೃದ್ಧಿ ಉಂಟಾಗುತ್ತೆ ಅಂತಲೇ ಹೇಳ್ಬೋದು. ಅದಾದ ನಂತರ ನೀವು ದುರ್ವಾವನ್ನು ಅರ್ಪಣೆ ಮಾಡಬೇಕು. ಅಂದರೆ ಪುರಾಣಗಳ ಪ್ರಕಾರ ದುರ್ವಾ ಗಣೇಶನಿಗೆ ತುಂಬ ಪ್ರಿಯ ಅಂತಲೇ ಹೇಳ್ಬೋದು, ಅಂದರೆ ದರ್ಬೆ. ಹಾಗೆ ಶ್ರೀ ಗಣೇಶನ ಪೂಜೆಯಲ್ಲಿ ದುರ್ವಾವನ್ನು ಸೇರಿಸಲು ಮರಿಬಾರ್ದು. ಗಣಪತಿಗೆ ದುರ್ವಾವನ್ನು ಅರ್ಪಿಸೋದ್ರಿಂದ ಪ್ರತಿ ಬಿಕ್ಕಟ್ಟಿನಿಂದ ಪರಿಹಾರವನ್ನು ನೀವು ಪಡಿತೀರಿ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ನೀವು ವಸ್ತುಗಳನ್ನು ಗಣೇಶನ ಪೂಜೆಯಲ್ಲಿ ಬಳಸಿದ್ದೇ ಆಗಿದ್ದಲ್ಲಿ ನಿಮ್ಮ ಮನೆಯಲ್ಲಿ ganesha ನೆಲೆಸ್ತಾರೆ, ಗಣೇಶನ ಆಶೀರ್ವಾದ ಎಲ್ರಿಗೂ ಸಿಗುತ್ತೆ. ಹಾಗೆ ಗಣೇಶನ ಕೃಪೆಗೆ ನೀವು ಪಾತ್ರರಾಗ್ತೀರಾ, ನಿಮ್ಮ ಎಲ್ಲ ಆಸೆಗಳು ಕೂಡ ಈಡೇರ್ತವೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಗಣೇಶನ ಬಗ್ಗೆ ಇನ್ನೂ ಕೆಲವೊಂದಷ್ಟು ಮಾಹಿತಿಗಳನ್ನ ನಾನು ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ಶೇರ್ ಮಾಡ್ಕೊತೀನಿ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.